ಕೂದಲುದುರುವಿಕೆ ಅನ್ನೋದು ಇತ್ತೀಚಿನ ದಿನಗಳಲ್ಲಿ ಸರ್ವೇ ಸಾಮಾನ್ಯ. ಮೇಡಮ್, ಸಿಕ್ಕಾಪಟ್ಟೆ ಕೂದಲುದುರ್ತಾ ಇದೆ, ಬುಡ ಸಮೇತ ಕಿತ್ತು ಬರ್ತಾ ಇದೆ, ಹೀಗೆ ಆದ್ರೆ ತಲೆ ಪೂರ್ತಿ ಖಾಲಿನೇ ಆಗ್ಬಿಡತ್ತೇನೋ ಅಂತ ಅನಿಸ್ತಾ ಇದೆ. ಅಷ್ಟಕ್ಕೂ ಮೀರಿ ನಾನ್ ದಿನ ಯೋಗ ಮಾಡ್ತೀನಿ, ಎಕ್ಸರ್ಸೈಸ್ ಮಾಡ್ತೀನಿ, ಜಿಮ್ಮಿಗೆ ಹೋಗ್ತೀನಿ, ಒಳ್ಳೆ ಆಹಾರವನ್ನ ತಿಂತೀನಿ, ಹೆಲ್ದಿ ಡಯಟ್, ಆದರೂ ನನ್ನ ಕೂದಲು ಹೀಗೆ ಉದುರ್ತಾ ಇದೆ. ನಿಮ್ಮ Sasya Sanjeevini ಆಯಿಲ್ ಅನ್ನ ಹಚ್ಚಿದ್ರೆ ಇದು ಸರಿ ಹೋಗತ್ತಾ? ಇಂತಹ ಹಲವಾರು ಪ್ರಶ್ನೆಗಳು ನೀವು ಈಗಾಗ್ಲೇ ನನ್ನಲ್ಲಿ ಕೇಳಿರ್ಬೋದು, ಕೇಳದೆ ಇದ್ದವರಿಗೂ ತಲೆಯಲ್ಲಂತೂ ಈ ಪ್ರಶ್ನೆ ಇರ್ಬೋದು. ಹಾಗಾದ್ರೆ ಇವತ್ತಿನ ಈ ವಿಡಿಯೋದಲ್ಲಿ ಹೇರ್ ಫಾಲ್ ಹಾಗೂ ಅದರ ಹಿಂದಿನ ಕಾರಣಗಳು ಮತ್ತು ಅದರಲ್ಲಿ ಮಾಡಬೇಕಾದಂತಹ ಪರಿಹಾರ ಕ್ರಮಗಳ ಬಗ್ಗೆ ಮಾತನಾಡೋಣ. ಕೂದಲು ಹಾಗೂ ಕೂದಲಿನ ಬೆಳೆಯುವಿಕೆ ಅನ್ನುವಂಥದ್ದು ನಮ್ಮ ದೇಹದಲ್ಲಿ ಅಸ್ಥಿ ಧಾತುವಿನ ಮೇಲೆ ನಿರ್ಬಂಧಿತವಾದಂಥದ್ದು, ನಿರ್ಧಾರಿತವಾಗಿ ವಾದಂಥದ್ದು. ಏನಿದು ಮೂಳೆಗೂ ಕೂದಲಿಗೂ ಸಂಬಂಧವಾ? ಹೌದು ವೀಕ್ಷಕರೇ, ಆಯುರ್ವೇದದ ಪ್ರಕಾರ ಜಾಠರಾಗ್ನಿ ಧಾತ್ವಾಗ್ನಿ ಅನ್ನುವಂಥ ಕಾನ್ಸೆಪ್ಟ್ ಬರುತ್ತೆ. ನಮ್ಮ ಶರೀರದಲ್ಲಿ ಹದಿಮೂರು ತರದ ಅಗ್ನಿಗಳಿದಾವೆ. ಒಂದ್ ಮೊದಲನೇದು ಜಾಠರಾಗ್ನಿ, ನಂತರ ಬರುವಂಥದ್ದು ಸಪ್ತ ಧಾತ್ವಾಗ್ನಿ. ಏಳು ಧಾತುಗಳಲ್ಲಿ ಏಳು ತರದ ಧಾತ್ವಾಗ್ನಿಗಳಿರತ್ತೆ. ಪಂಚಮಹಾಭೂತಾಗ್ನಿ, ಪಂಚಮಹಾಭೂತಗಳಿಗೂ ಒಂದೊಂದು ಅಗ್ನಿಗಳಿರತ್ತೆ. ಈ ಎಲ್ಲ ಹದಿಮೂರು ಅಗ್ನಿಗಳು ಸಮತೋಲನದಲ್ಲಿ ಇದ್ದಾಗ ಮಾತ್ರ ನಮ್ಮ ಆರೋಗ್ಯ, ನಮ್ಮ ದೇಹದ ಅಂಗಾಂಗಗಳು ಸಮತೋಲನದಲ್ಲಿ ಇರ್ಲಿಕ್ಕೆ ಸಾಧ್ಯ ಆಗತ್ತೆ. ಅಲ್ಲಿ ಒಂದು ಕಾನ್ಸೆಪ್ಟ್ ಧಾತ್ವಾಗ್ನಿ ಅದನ್ನ ಅರ್ಥ ಮಾಡ್ಕೊಂಡಾಗ ಹೇರ್ ಫಾಲ್ ನ ಹಿಂದಿರುವಂತಹ ರೀಸನ್ ನಮ್ಗೆ ಅರ್ಥ ಆಗತ್ತೆ.